ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಹಸಿರು ನಿಶಾನೆಯನ್ನ ತೋರುವುದರ ಮುಖೇನ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು, ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗ ರೆಡ್ಡಿಯವರು ಎಲ್ಲರೂ ಜೊತೆಗೂಡಿ ಅಶ್ವಮೇಧ ಕ್ಲಾಸಿಕ್ ಹೊಸ ವಿನ್ಯಾಸದ ನೂರು ಕರ್ನಾಟಕ ಸಾರಿಗೆ ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಬಸ್ಸುಗಳ ಲೋಕಾರ್ಪಣೆ. ಮುಂದಿನ ಮೂರು ತಿಂಗಳ ಒಳಗಾಗಿ ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆ ಆಗ್ತಾ ಇದೆ. ಹಸಿರು ನಿಶಾನೆಯನ್ನ ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ. ಸಾವಿರ ಬಸ್ಸುಗಳು ರಸ್ತೆಗೆ ಇಳಿಯಲಿವೆ. ಪ್ರಯಾಣಿಕ ಸ್ನೇಹಿಯಾಗಿ, ಮಹಿಳಾ ಸ್ನೇಹಿಯಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅಶ್ವಮೇಧ ಕ್ಲಾಸಿಕ್ ಇದೀಗ ಮಾನ್ಯ ಮುಖ್ಯಮಂತ್ರಿಗಳಿಂದ ಲೋಕಾರ್ಪಣೆಯಾಗ್ತಾ ಇದೆ. ಹಸಿರು ನಿಶಾನೆಯನ್ನ ತೋರುವುದರ ಮುಖೇನ ಅಶ್ವಮೇಧ ಕ್ಲಾಸಿಕ್ ಬಸ್ಸುಗಳ ಲೋಕಾರ್ಪಣೆ. ಕಾಲ ಕಾರ್ಯೋನ್ಮುಖರಾಗಿರುವಂತವರು ನಮ್ಮೆಲ್ಲರ ಹೆಮ್ಮೆಯ ಸಾರಿಗೆ ಸಚಿವರು, ಮುಜರಾಯಿ ಇಲಾಖೆಯ ಸಚಿವರಾದ ಶ್ರೀ ರಾಮಲಿಂಗ ರೆಡ್ಡಿಯವರು ಅಶ್ವಮೇಧದ ಒಳಭಾಗಕ್ಕೆ ತೆರಳಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ವ್ಯವಸ್ಥೆಗಳನ್ನ, ಅನುಕೂಲತೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಸಾರಿಗೆಯಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇರುವಂತಹ ಶಕ್ತಿ ಯೋಜನೆಯ ಅನುಕೂಲತೆಗಳನ್ನ ಪಡೆದುಕೊಳ್ತಾ ಇರುವಂತಹ ನಮ್ಮ ಎಲ್ಲ ಹೆಣ್ಣು ಮಕ್ಕಳಿಗೆ ಮತ್ತಷ್ಟು ಅನುಕೂಲತೆಗಳನ್ನ ಒದಗಿಸುವಂತಹ, ಆರಾಮವಾಗಿ ಕುಳಿತುಕೊಳ್ಳೋದಕ್ಕೆ ಸಾಕಷ್ಟು ಸ್ಥಳಾವಕಾಶ ಇರುವಂತಹ ಆಸನದ ವ್ಯವಸ್ಥೆಗಳನ್ನ ಇಲ್ಲಿ ಕಲ್ಪಿಸಲಾಗಿರುವಂತದ್ದು. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಪ್ರತಿಯೊಂದು ವಾಹನಗಳನ್ನ ಆಧುನಿಕಗೊಳಿಸುವಾಗಲೂ ಕೂಡ ಯಾವುದಾದರೂ ಒಂದು ರೀತಿಯಲ್ಲಿ ಮತ್ತಷ್ಟು ಮತ್ತಷ್ಟು ತಾಂತ್ರಿಕ ಅಂಶಗಳನ್ನ ಅಳವಡಿಸಿ ವಿಶೇಷವಾಗಿ ಅಭಿವೃದ್ಧಿಗೊಳಿಸುವುದೇ ಇದರ ಹೆಗ್ಗಳಿಕೆ.
ಸೀಟ್ ಸ್ವಲ್ಪ ಅಗಲ ಮಾಡಿದೀವಿ ಸರ್. ವಿಂಡೋ ಬಹಳ ದೊಡ್ಡದಿದೆ ಸರ್. ಅಪ್ಪ ಕ್ಯಾಮ್ರಾ ತಗೊಳ್ಳಿ ಯಾರು. ಕ್ಯಾಮ್ರಾ ಆಯ್ತಾ?
ಸೀಟ್ ಹಿಂದಕ್ಕೆ ಹೋಗುತ್ತಲ್ಲ,
ಇಲ್ಲ ಇಲ್ಲ, ಪುಷ್ ಬ್ಯಾಕ್ ಇಲ್ಲ ಸರ್, ಎರ್ಗೊನಾಮಿಕ್ ಡಿಸೈನ್ ಸೀಟ್ ಸರ್.
ಈ ವಾಹನದ ಎತ್ತರ ಮೂರು ಪಾಯಿಂಟ್ ನಾಲ್ಕು ಮೀಟರ್ ಇದೆ.
ಎರಡಡಿ ಹೈಟ್ ಇದೆ ಸರ್ ಬಸ್ಸು.
ಆಸನಗಳ ಸಂಖ್ಯೆ ಐವತ್ತು.
ಎರಡಡಿ ಅಲ್ವಾ ಹೈಟ್ ಜಾಸ್ತಿ?
ಒಂದು ಒಂದು ಫೀಟ್ ಸರ್, ಒಂದು
ಹೆಚ್ಚಿನ
ಒಂದು ಒಂದಡಿ.
ಒಂದಡಿ ಫೀಟ್
ಎತ್ತರದ ಉತ್ತಮ ಗುಣಮಟ್ಟದ ಕುಷನ್ ಮತ್ತು ಲೆಗ್ರೂಮ್ ಒಳಗೊಂಡಂತೆ ಪ್ರತಿ ಆಸನದ
ಆಮೇಲೆ ಇದು ಲಗೇಜ್ಗೆ ಬೇಕಾದ ಜಾಗ ಇದೆ ಸರ್.
ಈ ಕಡೆ ಫುಲ್ ಟ್ರ್ಯಾಕ್ ಮಾಡಿ ಕೊಟ್ಟಿದ್ದೀವಿ ಸರ್.
ಹಿಂಬದಿಯಲ್ಲಿ ಸ್ಲೈಡಿಂಗ್ ಹಾಗೂ ವಾಟರ್ ಬಾಟಲ್ ಪೌಚ್ ಇದೆ.
ಮೊಬೈಲ್ ಚಾರ್ಜ್ ಇದೆ ಸರ್. ಒಂದು ಗಾಡಿಯಲ್ಲಿ ಆರು ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ಫೆಸಿಲಿಟಿ ಇಟ್ಕೊಟ್ಟಿದ್ದೀವಿ ಸರ್.
ವಿಶಾಲವಾದ ವಾಹನದ ಮುಂದಿನ ಹಾಗೂ ಹಿಂದಿನ ಗಾಜಿನ ಮುಂಭಾಗಗಳು, ವಿಶಾಲವಾದ ಪ್ರಯಾಣಿಕರ ಡಿಸ್ಪ್ಲೇ ಮತ್ತು ಮೇಲಿನ ಗಾಜುಗಳು ಮೇಲ್ಛಾವಣಿಯಲ್ಲಿ ಎರಡು ಸಾಲು ಗ್ರ್ಯಾಬ್
ಆಮೇಲೆ ಪ್ಯಾಸೆಂಜರ್ ಎಮರ್ಜೆನ್ಸಿ ಬಟನ್ ಇದೆ ಸರ್. ಸರ್ ತಮ್ಮ ತಮ್ಮ ಕೈ ಮುಂದೆ ಅಲ್ಲಿ ಪ್ರತಿ ಸೀಟ್ ಎಮರ್ಜೆನ್ಸಿ ಬಟನ್ ಮೇಲೆ ಸರ್. ಆಮೇಲೆ ಪ್ಯಾನಿಕ್ ಬಟನ್ ಇದೆ sir, emergency button sir.
Panic button sir ಇದು
ಬಸ್ಸಿನ ಹಿಂಭಾಗ
Sir ಇದು ಪ್ರೆಸ್ ಮಾಡಿದ್ರೆ ಸಾಕು ಸರ್, ಡ್ರೈವರ್ಗೆ ಸಿಗ್ನಲ್ ಬರ್ತದೆ ಸರ್.
hammer.
ನಮ್ಗೆ ಯಾರು ತೊಂದರೆ ಆದ್ರೆ ಪ್ರೆಸ್ ಮಾಡಬಹುದು ಸರ್. ಪರ್ಸ್ ಕಳವು ಕಳೆದೋಯ್ತು. ಎಸ್ ಸರ್, ಹ್ಯಾಂಡ್ ಇದು ಹ್ಯಾಮರ್ ಸರ್.
ಎರಡು
ಇದು ಲೆಗ್ ಸ್ಪೇಸ್ ಜಾಸ್ತಿ ಇದೆ ಸರ್ ಸೀಟ್ ಇವರಿಗೆ. ಪಾಪ ಲಾಂಗ್ ಜರ್ನಿ ಅಲ್ವಾ, ಅದು ಸ್ವಲ್ಪ ಸೀಟ್ ಕಡಿಮೆ ಮಾಡಿ.
ಮೊಬೈಲ್ ಚಾರ್ಜ್ ಕೊಟ್ಟಿದ್ದೀವಿ ಸರ್.
ಮಾದರಿಯ ಎಲ್ಇಡಿ ಬಲ್ಬ್ಗಳನ್ನು ಅಳವಡಿಸಲಾಗಿದೆ.
ಈ ರೀತಿ ಎಂಟುನೂರು ಗಾಡಿ ತಗೊಳ್ತೀವಿ ಸರ್. ಎಂಟುನೂರು ಎಂಟುನೂರು ಇದು ಒಂದೇ ಸರ್. ಎಸ್ ಸರ್, ಈ ವರ್ಷ ಸಾವಿರ ತಗೊಳ್ತೀವಿ ಸರ್. ಎಂಟುನೂರು ಈ ಗಾಡಿ ಸರ್, ಇನ್ನೂರು ಗಾಡಿ ಕನ್ನಡ ಸಾರಿಗೆ ಸಾವಿರ ಸರ್. ನಮ್ದು ಮಾತ್ರ ಸಾವಿರ sir K S R T C. ಅದರಲ್ಲಿ ಎಂಟುನೂರು ಈ ಮಾಡಲ್ ಸರ್, ಮತ್ತೆ ಇನ್ನೂರು ರೆಗ್ಯುಲರ್ ಸಾರಿಗೆ ಬಸ್ ಸರ್. ಒಟ್ಟು ಸಾವಿರ ಗಾಡಿ ತಗೊಳ್ತೀವಿ. ಇದು ಪೂರ ಪಾಯಿಂಟ್ ಪಾಯಿಂಟ್ ಸರ್.